ಈ ಕ್ಷೇತ್ರದ ಒಬ್ಬರು ಶಾಸಕರು ಬಂದಿದ್ದಾರೆ, ನಿಮ್ಗೆ ಗೊತ್ತಿಲ್ಲ ಅಂತೇಳಿ ಉಡಾಫೆ ಮಾತಾಡ್ತಾರೆ.
ಮೊದಲು ಗೊತ್ತಾದ ಬಂದ
ಜವಾಬ್ದಾರಿ ಇದೆ ನಿಮ್ಗೆ? ನಾಚಿಕೆ ಆಗ್ಬೇಕು ನಿಮ್ಗೆ. ಗೊತ್ತಿಲ್ಲ ಅಂತ ಒಬ್ಬ ಮಂತ್ರಿ ನಿಮ್ ಪಂಚಾಯತಿ ಬರ್ತಾ ಇದ್ರೆ ಗೊತ್ತಿಲ್ಲ ಅಂತ ಏನ್ ಇದೇ ಮಾಡ್ತಾ ಇದ್ರೆ? ಅಲ್ಲಿ ನಡೆದಂಗೆಲ್ಲ ನಡೆಯಲ್ಲ. karnataka ರಾಜ್ಯ ಸರ್ಕಾರದ ಒಬ್ಬರು ಎರಡು ಜನ ಸಚಿವರು ಬಂದಿದ್ದಾರೆ, ಒಂದು ಉಸ್ತುವಾರಿ ಸಚಿವರು, ಒಂದು ಅರಣ್ಯ ಸಚಿವರು.
ಅರಣ್ಯ ಸಚಿವರು
ಈ ಕ್ಷೇತ್ರದ ಒಬ್ಬರು ಶಾಸಕರು ಬಂದಿದ್ದಾರೆ, ನಿಮ್ಗೆ ಗೊತ್ತಿಲ್ಲ ಅಂತೇಳಿ ಉಡಾಫೆ ಮಾತಾಡ್ತಾರೆ.
ಮೊದಲು ಗೊತ್ತಾದ ಬಂದ ಸರ್.
ಜವಾಬ್ದಾರಿ ಇದೆ ನಿಮ್ಗೆ?
ಅಲ್ಲೇ ನಾನು ಅಲ್ಲೇ ಇದ್ದಾನೆ ಸರ್.
ಹಾ, ಯಾವಾಗ ಬಂದ್ರಿ ನೀವು?
ಅಲ್ಲೇ ಹೆಡ್ ಕ್ವಾರ್ಟರ್ ಇದ್ದಾನೆ
ಯಾವಾಗ ಬಂದ್ರಿ? ಪ್ರೋಟೋಕಾಲ್ ಗೊತ್ತೇನ್ರಿ ನಿಮ್ಗೇನಾರು? ಶಾಸಕರು ಬರ್ತಾರೆ ಅಂತ ಮಾಹಿತಿ ಗೊತ್ತಾದ್ರೆ ಪಂಚಾಯತಿ ವ್ಯಾಪ್ತಿಲಿ ಪಿ ಡಿ ಒ ಬರ್ಬೇಕು ನೀವು ಅಲ್ಲಿಗೆ.
ಇರ್ಬೇಕದು.
ಗೊತ್ತೇನ್ರಿ ನಿಮ್ಗೆ? ಮಂತ್ರಿಗಳು ಬಂದಿರೋ ಕರೆ ನೀವೇನ್ರಿ ಮಾಡ್ತಾ ಇದೀರಾ ನೀವು? ಮಂತ್ರಿಗಳು ಬಂದಾಗ ಗೊತ್ತಿಲ್ವೇನ್ರಿ ಮಂತ್ರಿಗಳ ಪ್ರವಾಸ ಇದೆ ಅಂತೇಳಿ ನೀವು ಅವ್ರಿಗೆ ಇನ್ಫಾರ್ಮ್ ಮಾಡೋದ್ ಬೇಡವೇನ್ರಿ?
ಗ್ರೂಪಲ್ಲಿ ಹಾಕಿ, ಅವ್ರಿಗೂ ಇನ್ಫಾರ್ಮ್ ಮಾಡಿ.
ಏನ್ರಿ
ಸರ್. ನಮಗೆ ಗೊತ್ತಿಲ್ಲ ಸರ್, ಮಾಹಿತಿ ಗೊತ್ತಿಲ್ಲ, ಹೋಗಿ ಬಂದೆ.
ನಾಚಿಕೆ ಆಗ್ಬೇಕು ನಿಮ್ಗೆ. ಗೊತ್ತಿಲ್ಲ ಅಂತ ಒಬ್ಬ ಮಂತ್ರಿ ನಿಮ್ ಪಂಚಾಯತಿ ಬರ್ತಾ ಇದ್ರೆ ಗೊತ್ತಿಲ್ಲ ಅಂತ ಏನ್ ಇದೇ ಮಾಡ್ತಾ ಇದೀರಾ ನೀವು?
ನಾನೇ ಫೋನ್ ಮಾಡಿ ಕಳ್ಸಿದ್ದೀನಿ ಸರ್.
ಉಸ್ತುವಾರಿ ಸಚಿವರು ಬಂದಿದ್ದಾರೆ, ಅರಣ್ಯ ಸಚಿವರು ನಿಮ್ ಪಂಚಾಯತಿ ವ್ಯಾಪ್ತಿ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂದ್ರೆ ಸ್ಥಳೀಯ ಪಿ ಡಿ ಒಗಳು ಇರ್ಬಾರ್ದೇನ್ರಿ?
ಇರ್ಬೇಕು, ಹಂಡ್ರೆಡ್ ಪರ್ಸೆಂಟ್ ಅವ್ರ ಡ್ಯೂಟಿ ಅದು.
ಅಲ್ಲಿದೆ ಸರ್ ನಾನು.
ಯಾಕಪ್ಪ ಗೊತ್ತಿಲ್ಲ ಅಂದ್ರೆ ಏನರ್ಥ?
ಗೊತ್ತಿಲ್ಲ ಅಂತ ಬೇಜವಾಬ್ದಾರಿ ಮಾತಾಡ್ತಾರೆ.
ಹಿಂದಿನ ದಿನ ಎಲ್ಲರಿಗೂ ಗೊತ್ತಿದೆ, ನಿಮಗೆ ಗೊತ್ತಿಲ್ವಾ?
ಯಾರು ನನಗೆ
ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ ಬರ್ತಾರೆ ಅಂದ್ರೆ ಏನಂತ ಗೊತ್ತಿದೇನ್ರಿ ನಿಮಗೆ? ಮಂತ್ರಿಗಳು ಬಂದಿದ್ದಾರೆ, ಶಾಸಕರು ಬಂದಿದ್ದಾರೆ, ಏನ್ ಉಸ್ತುವಾರಿ ಸಚಿವರು ಬಂದಾಗ ನೀವುಗಳಲ್ಲಿ ಇಲ್ಲ ಅಂತಂದ್ರೆ ಏನ್ ಜವಾಬ್ದಾರಿ ನಿಮ್ಗೆ? ಎಲ್ಲಿದ್ರಿ ನೀವು? ಎಷ್ಟು ವರ್ಷ ಆಯ್ತ್ರಿ ಬಂದು?
ಎಂಟು ತಿಂಗಳಾಯ್ತು ಸರ್.
ಆ ಎಲ್ಲಿದ್ರಿ ಹಿಂದೆ?
ಎಂಟು ತಿಂಗಳಾಯ್ತು ಸರ್. ಹಾಕೊಂಡ್ಬಿಟ್ಟಿಲ್ಲ ಸರ್.
ಅಲ್ಲಿ ನಡೆದಂಗೆಲ್ಲ ನಡೆಯಲ್ಲ. ಪಿ ಡಿ ಒ ಒಬ್ಬರು ಜನಪ್ರತಿನಿಧಿಗಳಲ್ಲಿ ಇದ್ದಾರೆ ಅಂದ್ರೆ ನೀವು ಇರ್ಬೇಕಲ್ಲಿ, ಗೊತ್ತಾಯ್ತಲ್ಲ?
ಎಸ್ ಸರ್.
ನೋಡಿ, ನೆಕ್ಸ್ಟ್ ಯಾರಿದ್ದಾರೆ? ಯಾವ ಗ್ರಾಮ ಪಂಚಾಯತಿ ವ್ಯಾಪ್ತಿ ಪ್ರವಾಸಕ್ಕೆ ಹೋಗ್ತೀವಿ, ನಮ್ ಪಿ ಎಗಳು ಮಾತಾಡ್ತಾರೆ, ಬಂದಾಗ ಅವರಲ್ಲಿ ರೆಡಿ ಇರ್ಬೇಕು. ಇಲ್ಲಿ ನಿಮ್ಮ ತಾಲೂಕ್ ಪಂಚಾಯತಿ ಮೀಟಿಂಗ್ ಇದ್ರು ಸಮೇತ ನೀವು ಅವ್ರಿಗೆ ಹೇಳ್ಬಿಟ್ಟು ಬರ್ಬೇಕು ಅಲ್ಲಿಗೆ.